ಹ್ಞೂ ಬೆರ್ಸ್ಕೊಬರ್ತು.
ಹ್ಞೂ ಹ್ಞೂ ಮತ್ತೆ ಸುತ್ತೈತೇನೋ ಅಲ್ವಾ? ಸರಿ ರೀ.
ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ನಿಮಿಷ ಹೋಗಿಲ್ಲ ಅವ್ರನ್ನ ಬಿಟ್ಟು.
ಹಲೋ ಅಂತ ಆಮೇಲೆ ಫಾರೆಸ್ಟ್ನವರೆಲ್ಲ ಕರ್ಸ್ಕೊಂಡ್ಬಂದು ಹೋಗ್ತೀನಿ.
ಇಲ್ಲ ಮತ್ತೆ ಅಲ್ಲಿ ಅವ್ರಿಗೆ ಫೋನ್ ಮಾಡಿ.
ಹ್ಞೂ ಆಟೋ ತರಿಸು ಅದ್ರಲ್ಲಿ. ಫೋನ್ ಇಲ್ಲ ಅಂದ್ರೂ ಕಷ್ಟ ಆಗೋದು ಅಲೋ.
ಹ್ಞೂ
ಎಲ್ಲಾರು ಮನೇಲಿ ಇಟ್ಟು ಬಂದಿರಿ ಸುಮ್ಮನೆ. ಹ್ಞೂ ಹಾಂ ಹಾಂ ಗರ್ಜೆ ಅದು ಮಹೇಶ್ ಕೊಡು.
ಯಾರು ಅವ್ರು ಅವರೇನಾ? ಹಾಂ, ಒಂಟಿ ಅಲ್ಲ.
ಹ್ಞೂ ಸುತ್ತ ಬಂತೀಗ ಅಲೋ.
ಹ್ಞೂ
ಹುಡುಕ್ತಾನೆ ಐತೆ ಅವ್ರನ್ನೇ ಹಲೋ.
ಹ್ಞೂ ಅಲ್ಲಿ ನೋಡಿ ಮೆಟ್ಲ ಹತ್ರ ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಬಿಲ್ಡಿಂಗ್ ಗಟ್ಟಿ ಇಲ್ಲ ಅಂದರೆ ಇದು ಮಾಡಿಬಿಡ್ತೇವೆ.
ಅಲ್ಲೇ ರೂಮ್ ಒಳಗಡೆ ಹಲಸಿನ ಹಣ್ಣು ಇಟ್ಟಿದ್ದೆ ಅಣ್ಣ.
ಓಹೋ
ಅದು ಸ್ಮೆಲ್ಲಿಗೆ ಅದು ಹೋಗೋದು, ಆ ಬಾಗ್ಲಿಗೆ ಸೊಂಡ್ಲು ಹಾಕೋದು.
ಹ್ಞೂ
ಹೌದಾ? ಯಾವ ಬಕ್ಕೆ ಅಣ್ಣ?
ಹ್ಞೂ ಬಕ್ಕಿದೆ
ಚಿಕ್ಕದಿದ್ರೆ ನಮಗೊಂದು ತಂದು ಕೊಡಿ. ಇಲ್ವೇನ ಎಲ್ಲ?
ಬೆಳಿಗ್ಗೆ ಇದೆ ಅಣ್ಣ.
ಹಾಂ
ಈಗ ಬ ಒಂದು ಮೂರು ನಾಲ್ಕು ಇದಾವೆ.
ಹಾಂ
ನಾನು ಬೈಕಲ್ಲಿ ಇಟ್ಕೊ ಬರೋಕ್ಕಾಗಲ್ಲ, ಅದಕ್ಕೆ ಹಂಗಾಗಿ ಆ ಮರದಲ್ಲೇ ಇದೆ, ಹಂಗೆ ಇದೆ, ಕುಯ್ದೇ ಇಲ್ಲ ಅದು.
ಹ್ಞೂ ನೋಡೋಣ ಅಲ್ಲಿ ಬಂದರೆ ಫೋನ್ ಫೋನ್
ನೋಡಿ ಬೆಳಿಗ್ಗೆ ಬಂದರೆ ಒಂದು ಫೋನ್ ಮಾಡಿ, ನಂಬರ್ ಇದೆಯಲ್ಲ.
ಹಾಂ ಹಾಂ ಸಾಯಂಕಾಲದಾಗ ಇರ್ತೀರಲ್ಲ.
ಹ್ಞೂ
ಹ್ಞೂ ತಿಂಡಿಗೆ ಬಂದಾಗ ಏನಾದ್ರು ಬಂದರೆ ಬರ್ತೀನಿ, ಫೋನ್ ಮಾಡಿ.
ಆಯ್ತು.
ಸಣ್ಣ ಸಾಕು ಬಕ್ಕೆ ಅಲ್ವಾ?
ಹ್ಞೂ ಬಕ್ಕೆ
ಬಾಗಿಲ ಹೋಗಿದೆ.
ಹ್ಞೂ
ಅಲ್ಲಿ ಹಲಸಿನ ಹಣ್ಣಿದೆ, ಅದಕ್ಕೆ ಹೋಗೋದು, ಅಲ್ಲಿ ಡೋರಿಗೆ ಬಾಯಿಗೆ ಸೊಂಡ್ಲು ಹಾಕೋದು.
ಹ್ಞೂ
ಇಪ್ಪತ್ತು ನಿಮಿಷ ಇತ್ತಂತ.
ಹ್ಞೂ
ಹ್ಞೂ ಬಾಗಿಲು ಮಧ್ಯೆ ಅಲ್ವಾ? ಕಬ್ಬಣದ ಬಾಗ್ಲೇ
ಹ್ಞೂ ಹೋದ ವರ್ಷ ಕಬ್ಬಣದ ಗೇಟ್ ಮುರಿದಾಕಿತ್ತು, ಮತ್ತೆ ವೆಲ್ಡಿಂಗ್ ಅವ್ರನ್ನ ಕರ್ಕೊಂಡೋಗಿ ವೆಲ್ಡಿಂಗ್ ಮಾಡಿಸಿದೆ.
ಹೇಗಿತ್ತು?
ಮತ್ತೆ ಈಗ ಆಚೆ ವಾರದಲ್ಲಿ ಮತ್ತೆ ಬೀಳ್ಸಿದೆ.
ಹ್ಞೂ ಅದನ್ನೇ ಅಲ್ವಾ? ಹ್ಞೂ ನಮ್ಮದು ಎರಡು ಅಡಿಕೆ ಮತ್ತೆ ಬೆಳೆಸಿ
ಹ್ಞೂ
ಹ್ಞೂ
ಇದು ಮಾಡ್ತೀವಿ. ಒಂದು ಕಲ್ ಕಂಬನೂ ಬೆಳೆಸಿದ್ವಿ ಗದ್ದಿ ನಿಂತೇ ಐತೆ ಹಂಗೆ ಹಲಸಿನಣ್ಣಿಗೆ ಬರ್ತಾ ಅಲ್ವಾ?
ಅವ್ರು ನೋಡ್ತಾ ಇರೋದು ಮೇಲ್ಗಡೆ, ಅವರು ಅಲ್ಲಿ ಮೇಲ್ಗಡೆ ಹತ್ಕೊಂಡು ಮಂತ್ರ.
ಹ್ಞೂ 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 ಹೆಂಗಾದರೂ ಭಯ ಹೋಗೋಕ್ಕಾಗಲ್ಲ. ಮಣ್ಣು ಹಾಕ್ಯಂತು ಅಲ್ವಾ? ಈಗ ಮ್ಯಾಕೆ ಈಗ ಮಣ್ಣು ತಗ.
ನನ್ನ ಕೊಡ್ಪಾನೆಲ್ಲ ಹೊಡೆದಾಕೋಯ್ತು.
ಹೌದಾ? ಗಂಡನೇ ಹೆಣ್ಣಾನೆ ಅಂತ
ಏನು ಏನು
ಹೆಣ್ಣು ಹೆಣ್ಣು
ಪ್ಲಾಸ್ಟಿಕಾ ಎಂಥದ್ನ?
ಪ್ಲಾಸ್ಟಿಕ್ಕು ಮರಳಿತ್ತು ಅಲ್ಲಿ, ಆ ಮರಳೆಲ್ಲ ಆ ಕಡೆ ಈ ಕಡೆ ದೂಕಿ.
ಹಾಂ ಹಾಂ ಸುತ್ತ ಬಂತ ಇಲ್ಲ ಅಲ್ಲ?
ಹ್ಞೂ
ಏನು ಬಂದಿಲ್ಲ ಬಂದಿಲ್ಲ.
ಸುತ್ತೇನು ಬಂದಿಲ್ಲ ಅಲ್ವ?
ಹ್ಞೂ
ನಿಮ್ಮ ತೋಟದೊಳಗೆ ಗೊತ್ತೈತೆ ಈಗ.
ಅದು ಅಲ್ಲಿ ಆ ಫೌಂಡೇಶನ್ ಪಕ್ಕ ಹಲಸಿನ ಮರ ಒಂದಿದೆ, ಅದು ಹಲಸಿನ ಹಣ್ಣು ಒಂದು ಕೆಳಗಡೆ ಬಿದ್ದಿತ್ತು, ಅದನ್ನ ತಗೊಬಂದು ರೋಡಿಗೆ ಹಾಕಿ ತುಣಿದು ಅದು ತಿಂದು.
ಹಾಂ ಹಾಂ. ಹತ್ತೇ. ಹಾಂ ಹಾಂ.
ಮತ್ತೆ ಇಲ್ಲೊಂದು ಮರ ಇದೆ ನೋಡಿ, ಹಲಸಿನ ಮರ ಇಲ್ಲಿ.
ಹಾಂ. ಹ್ಞೂ ಹ್ಞೂ ಹಾಂ ಹಾಂ.
ಇದ್ರಲ್ಲಿ ಬಂದು ಎಲ್ಲ ಬಡ್ದು ನೋಡ್ಬಿಟ್ಟು.
ಓ, ಕೆಡವಿಲ್ಲ ಅಲೋ?
ಹ್ಞೂ ಹ್ಞೂ ಹಣ್ಣಾಗಿದ್ರೆ ಮಾತ್ರ ಕಡ್ಗೋದು.
ಹಣ್ಣಾದ್ರೆ ಮಾತ್ರ ಬೇಕು ಕೆಡೋದು. ಹಾಂ, ಅದು ಅದೊಂದು ನೋಡೋಣ ಅಷ್ಟೇ ತನಕ. ಹಲೋ, ಪೂರ್ತಿ ಏನು ಬೇಡ, ಅದೇ ಹಸಿನ ಹಣ್ಣು ಮರ ತನಕ ಬರ್ತಾ ಲೇಟಾ? ಈಗಲೇ ಬರ್ತೇನೆ.
ಇಲ್ಲ, ಅದು ಇನ್ನೂ ಇಪ್ಪತ್ತು ನಿಮಿಷ.
ಓ.
ಇಪ್ಪತ್ತು ನಿಮಿಷ.